ನಮ್ಮೆಲ್ಲರ ನೆಚ್ಚಿನ ಸಹೋದರಿ, ಅಭಿವೃದ್ಧಿಯ ಹರಿಕಾರರು, ನುಡಿದಂತೆ ನಡೆದಂತಹ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಸಹೋದರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು, ಮಾನ್ಯ ಲೋಕಸಭಾ ಸದಸ್ಯರು ಚಿಕ್ಕೋಡಿ ಇವರಿಂದ ಅಧ್ಯಕ್ಷೀಯ ಪರ ನುಡಿಗಳು.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಮೊದಲನೇ ಚಿಕ್ಕೋಡಿಯಲ್ಲಿ ನಡೀತಾ ಇರುವಂಥ ಸತೀಶ ಶುಗರ್ಸ್ ಅವಾರ್ಡ್ಸ್ ಕಾರ್ಯಕ್ರಮಕ್ಕೆ ಈ ವೇದಿಕೆ ಮೇಲೆ ಎಲ್ಲ ಗಣ್ಯಮಾನ್ಯರೇ ಹಾಗೂ ಇಲ್ಲಿ ಬಂದಂಥ ಚಿಕ್ಕೋಡಿ ಮಹಾಜನತೆಗೆ, ಎಲ್ಲ ತಾಯಿ ಅಂದರೆ ಪೋಷಕರೇ, ಹಾಗೆ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿ ಬಳಗದವರೇ ಹಾಗೂ ಅವರ ಕೋಚಸ್ ಹಾಗೂ ಟೀಚರ್ಸ್ಗಳಿಗೆ ಹಾಗೂ ಮಾಧ್ಯಮದ ಮಿತ್ರರು ಕೂಡ ನನ್ನ ನಮಸ್ಕಾರಗಳು. ನಾನು ಆ್ಯಕ್ಚುಲಿ ನಿನ್ನೆ ಬರಬೇಕಾಗಿತ್ತು. ತಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಡೆಲ್ಲಿಯಲ್ಲಿ ಚಳಿಗಾಲ ಅಧಿವೇಶನ ನಡೀತಾ ಇದೆ. ಸೊ ಅದಕ್ಕಾಗಿ ಇವತ್ತು ವಿಶೇಷ ಪ್ರಯತ್ನ ಮಾಡಿ ಇವತ್ತು ಯಾವತ್ತೂ ಕಾರಣ ಮಿಸ್ ಮಾಡದೆ ಇವತ್ತು ಈ ಕಾರ್ಯಕ್ರಮನ ಅಟೆಂಡ್ ಮಾಡಲಿಕ್ಕೆ ಬಂದಿದ್ದೇನೆ. ತಮ್ಮೆಲ್ಲಿಗೂ ಗೊತ್ತಿರೋ ಹಾಗೆ ನಾವು ಗೋಕಾಕಲ್ಲಿ 20 ವರ್ಷಗಳಿಂದ ಸತೀಶ ಶುಗರ್ಸ್ ಅವಾರ್ಡ್ಸ್ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೀವಿ. ಹಾಗೆಯೇ ಯಮಕನಮರಡಿಯಲ್ಲಿ ಕೂಡ 12 ವರ್ಷ ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೀವಿ. ಈ ಬಾರಿ ಮೊದಲನೇ ಬಾರಿಗೆ ನಾವು ಚಿಕ್ಕೋಡಿಯಲ್ಲಿ ಮಾಡ್ತಾ ಇದ್ದೀವಿ. ಇದು ಒಂದು ಪ್ರಚಾರ ಅಂತ ಏನಲ್ಲ, ಯಾಕಂದರೆ ಗ್ರಾಮೀಣ ಮಕ್ಕಳಿಗೆ ನಾವು ಒಂದು ವೇದಿಕೆಯನ್ನು ಕಲ್ಪಿಸ್ಬೇಕಂತ ತಂದೆಯವ್ರದ್ದು ಆಸೆ, ಅದೇ ಇವತ್ತು ಜರುಗ್ತಾ ಇದೆ. ಸಾಕಷ್ಟು ಟ್ಯಾಲೆಂಟ್ ಪ್ರತಿಭೆಗಳು ಹಳ್ಳಿ ಮಕ್ಕಳಲ್ಲಿ ಇರ್ತವೆ, ಬಟ್ ಅವ್ರಿಗೆ ಆ ಶೋಕೇಸ್ ಮಾಡಲಿಕ್ಕೆ ವೇದಿಕೆ ಇರಲ್ಲ. ಸೊ ಅದಕ್ಕಾಗಿ ಇದು ಈ ಭಾಗದಲ್ಲಿ ವಿಶೇಷ ಪ್ರಯತ್ನ. ಆದಷ್ಟು ಎಲ್ಲ ಏರಿಯಾಗಳನ್ನ ಆಡಿಷನ್ ತಗೊಂಡು ನಮ್ಮ ತಂಡದ ವತಿಯಿಂದ ಎಲ್ರಿಗೂ ಆದಷ್ಟು ಎಲ್ಲ ಏರಿಯಾ ಕವರ್ ಮಾಡಿ ಎಲ್ರಿಗೂ ಒಂದು ಸಮಾನ ವೇದಿಕೆಯನ್ನು ಕಲ್ಪಿಸುವಂಥ ನಾವು ಕಾರ್ಯವನ್ನು ಮಾಡ್ತಾಯಿದ್ದೀವಿ. ಬರೀ ನಮ್ಮದೇ ಅಷ್ಟ ಎಫರ್ಟ್ಸ್ ಬೇಕಾಗುತ್ತೆ, ಆದರೂ ಕೂಡ ವಿದ್ಯಾರ್ಥಿ ತಮ್ಮ ಕಡೆಯಿಂದ ಒಂದು ಎಫರ್ಟ್ಸ್ ಬೇಕಾಗುತ್ತೆ. ತಾವು ಪಾರ್ಟಿಸಿಪೇಟ್ ಮಾಡೋದೇ ಒಂದು ದೊಡ್ಡ ಚಾಲೆಂಜ್ ಅಂತ ಅನ್ಕೋತೀನಿ. ಯಾಕಂದರೆ ಎಲ್ರಿಗೂ ಕೂಡ ಒಂದು ಸ್ಟೇಜ್ ಫಿಯರ್ ಇರುತ್ತೆ.
ತಾವೆಲ್ಲರೂ ಪಾರ್ಟಿಸಿಪೇಟ್ ಮಾಡಿ. ಈ ಬಾರಿ ಗೆಲ್ಲಿಲ್ಲ ಅಂದರೆ ಮುಂದಿನ ಬಾರಿ ತಾವು ವಿಶೇಷ ಪ್ರಯತ್ನ ಮಾಡಿ. ಏಕೆಂದರೆ ಮುಂದಿನ ಬಾರಿ ತಾವು ತಮ್ಮ ಮಿಸ್ಟೇಕ್ಸನ್ನು ಹೇಗೆ ಅದನ್ನು ಒಂದು ಒಳ್ಳೆಯ ರೀತಿಯಲ್ಲಿ ತಗೊಂಡು ತಾವು ಮುಂದಿನ ಬಾರಿಯಲ್ಲಿ ಒಂದು ಒಳ್ಳೆಯ ಪರ್ಫಾರ್ಮೆನ್ಸನ್ನು ಕೊಡ್ಬೋದು ಅಂತ ನಂದು ಅನಿಸಿಕೆ. ಯಾಕಂದರೆ ನೀವು ನೆಕ್ಸ್ಟ್ ಬಾರಿ ಸ್ಟಾರ್ಟ್ ಮಾಡಿದಾಗ ನಿಮಗೊಂದು ಎಕ್ಸ್ಪೀರಿಯನ್ಸ್ ಇರುತ್ತೆ. You don't start from zero, you start from your experience. So ಅದಕ್ಕಾಗಿ ನಿಮಗೊಂದು ಪ್ಲಸ್ ಪಾಯಿಂಟ್ ಇರುತ್ತೆ. ಹಾಗೆಯೇ ಎಲ್ಲ ಪೋಷಕರಿಗೆ ಹೇಳಬೇಕಂದ್ರೆ, ಮಕ್ಕಳಿಗೆ ತಮ್ಮ ಮನೆಯಲ್ಲಿ ಆದಷ್ಟು ಕಲಾವಿದೆ ಏನಿದ್ರೆ ಪ್ರೋತ್ಸಾಹ ಮಾಡಿ. ಕೆಲವೊಬ್ರು ಅಂತಾರೆ, ಏ ಇದೇನು ಮಾಡ್ತೀಯ, ಓದ್ಕೋ ಅಂತ ಮನೆಯಲ್ಲಿ ಕೂರಿಸ್ತಾರೆ. ಬಟ್ ಹಾಗೇನಿಲ್ಲ, ತಮ್ಮೆಲ್ಲ ಗೊತ್ತಿರೋ ಹಾಗೆ ನಮ್ಮ ದೇಶದಲ್ಲಿ ಯಾರ್ಯಾರು ಸ್ಪೋರ್ಟ್ಸ್ ಆಗಿರಲಿ, ಸಿಂಗಿಂಗಲ್ಲಾಗಿರಲಿ, ಎಷ್ಟೋ ಟಾಪ್ ಪರ್ಫಾರ್ಮರ್ಸ್ ಅವರು ತಮ್ಮ ಆ ಏನು ಕಲೆ ಇದೆ ಅದನ್ನು ಪ್ರಾಕ್ಟೀಸ್ ಮಾಡ್ಕೊತ ಅವತ್ತಿವತ್ತು ಅದರಲ್ಲಿ ಮಾಸ್ಟರ್ ಆಗಿದ್ದಾರೆ. ಸೊ ಅದಕ್ಕಾಗಿ ಈ ಏಜಲ್ಲಿ ತಮಗೆ ಮಾಸ್ಟರ್ ಆದರೆ ನೀವು ಮುಂದಿನ ದಿನಮಾನಗಳಲ್ಲಿ ಬಹುಶಃ 18-20 ಇಯರ್ಸಲ್ಲಿ ಅದು ನೀವು ಅಲ್ಲಿ ಮಾಸ್ಟರ್ ಆಗ್ತೀರಾ ನಿಮ್ಮ ಕ್ರಾಫ್ಟಲ್ಲಿ. ಸೊ ಅದಕ್ಕಾಗಿ ತಮ್ಗೆ ವಿಶೇಷ ಹೇಳ್ಬೇಕಂತಂದರೆ, ಮೊನ್ನೆ ನಡೆದಂಥ ಚೆಸ್ ಚಾಂಪಿಯನ್ಶಿಪ್ಪಲ್ಲಿ ಬರೀ 18 ವರ್ಷ ಅವರಿಗೆ ಗುಕೇಶ್ ಅವರು. ಸೊ ಅವರು 4ನೇ ತರಗತಿಯಲ್ಲೇ ಸ್ಕೂಲನ್ನು ಬಿಟ್ಟಿದ್ರು. I was reading his story. ಭಾಳ ವಿಶೇಷ ನಮ್ಮ ಭಾರತದವರು. ಸೊ ಅದಕ್ಕಾಗಿ ಈ ಥರ ನಮ್ಮ ಈಗಿನ ಜನ್ಮದಲ್ಲಿ ಜೆನ್ ಝಿ ಅಂತ ಏನಂತಾರೆ, ಸಾಕಷ್ಟು ರಾಷ್ಟ್ರ ಮಟ್ಟದಲ್ಲಾಯಿತು, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ತಮ್ಮ ಛಾಪನ್ನು ಮೂಡಿಸ್ತಾ ಇದ್ದಾರೆ. ಸೊ ತಾವು ಎಲ್ಲರೂ ಕೂಡ ನಿಮ್ಮ ಮಗಳಿಗೆ ದಿಲ್ಲಿ ತನಕ ಕಳಿಸ್ಕೊಟ್ರಿ. ನಂದು ಆಸೆ ಅಂದರೆ ನೀವು ಎಲ್ಲ ನಿಮ್ಮ ಮಕ್ಕಳಿಗೆ ದಿಲ್ಲಿ ಹಾಗೂ ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ನಿಮ್ಮ ಮಕ್ಕಳನ್ನ ನೀವು ತರಿಸ್ಬೇಕು ಅಂತ ನಂದು ಆಸೆ. ಸೊ ಅದಕ್ಕಾಗಿ ಈಗಿಂತಲೇ ನೀವು ಪ್ರಾಕ್ಟೀಸ್ ಮಾಡಿಸಿ, ಆಲ್ ರೌಂಡ್ ಇರಲಿ, ಅಭ್ಯಾಸದಲ್ಲೂ ಇರಲಿ, ಅದರ್ ಕರಿಕ್ಯುಲರ್ ಆ್ಯಕ್ಟಿವಿಟೀಸು ಅಲ್ಲಿ ಇರಲಿ ಅಂತ ನಂದು ಆಸೆ. ಹಾಗೆಯೇ ಬರೀ ಕಲಾವಿದರು ಅಷ್ಟೇ ಅಲ್ಲ, ಮತ್ತು ನಮ್ಮ ಫೌಂಡೇಶನ್ ವತಿಯಿಂದ ಸಾಕಷ್ಟು ಕೋವಿಡ್ ಸಂದರ್ಭದಲ್ಲಿ ಸಾಕಷ್ಟು ತಂದೆಯವರು ತಮ್ಮ ಹೆಲ್ತನ್ನು ಇದು ಮಾಡದೆ ಜನಗೋಸ್ಕರ ತಮ್ಮ ಅವರು ಮನೆ ಹೊರಗೆ ಬಂದು ಜನರಿಗೋಸ್ಕರ ಹೆಲ್ಪ್ ಸಾಕಷ್ಟು ಸಹಾಯ ಮಾಡಿದ್ದಾರೆ. ನಾವು ಕೂಡ ಸಹೋದರ ಹಾಗೂ ಎಲ್ಲ ಇಡೀ ತಂಡ ಕೂಡ ಸಾಕಷ್ಟು ಕೋವಿಡಲ್ಲಾಯಿತು, ಫ್ಲಡ್ಸ್ ಬಂದಾಗಾಯಿತು, ಸಾಕಷ್ಟು ಹೆಲ್ಪ್ ಮಾಡಿದ್ದೀವಿ. ಸೊ ಈ ಥರ ಸಾಕಷ್ಟು ಸಾಮಾಜಿಕ ಕಳಕಳಿಯನ್ನು ಉದ್ದೇಶ ಇಟ್ಟುಕೊಂಡು ನಾವು ಮಾಡ್ತಾಯಿದ್ದೇವೆ. ಈ ಭಾಗದಲ್ಲಿ ಕೂಡ ನಾವು ಈ ವರ್ಷ ಸ್ಟಾರ್ಟ್ ಮಾಡಿದ್ದೀವಿ. ತಮ್ಮದೇನಾದರೂ ಸಜೆಷನ್ಸ್ ಇದ್ದರೆ ತಾವು, we are all open for your suggestions. ನಾವು ಕೂಡ ಅದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ, ಸ್ವಾಗತ ಮಾಡ್ತೀವಿ. ಯಾಕಂದರೆ ಇದು ಮೊದಲನೇ ಬಾರಿ ಇಲ್ಲಿ ಮಾಡ್ತಾ ಇದ್ದೀವಿ. ಸೊ ಇಡೀ ತಂಡ ಟೀಮ್ ಏನಾದರೂ ತಮ್ಮ ಮೊದಲನೇ ಪ್ರಯತ್ನ ಇದವ್ರದ್ದು. ಸೊ ಯಾವುದಾದ್ರೂ ತಮಗೆ ಸಜೆಷನ್ ಇದ್ದರೆ ತಾವು ಅವ್ರಿಗೆ ತಿಳಿಸ್ಬೋದು ಅಂತ ನಂದು ಇದು. ಮತ್ತೊಮ್ಮೆ ತಮ್ಮೆಲ್ರಿಗೂ ಮನೆ ಮಗಳಿಗೆ ಆರಿಸ್ಕೊಟ್ಟಿದ್ದೀರಾ, ಈ ವೇದಿಕೆ ಮುಖಾಂತರ ನಿಮಗೆ ಕೋಟಿ ಕೋಟಿ ನಮಸ್ಕಾರ ಹಾಗೂ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಎಲ್ಲ ಕಡೆ ನನಗೆ ಗೆದ್ದ ಮೇಲೆ ಹೋಗೋಕ್ಕಾಗಲಿಲ್ಲ, ಒಂದು ಸ್ವಲ್ಪ ಕಡೆ ಅಷ್ಟೇ ಹೋಗಿದ್ದೀನಿ. ಸಾಕಷ್ಟು ಜನ ಬಂದು ಬಂದು ಹೇಳ್ತಾಯಿದ್ರು ನಮ್ಮ ಊರಿಗೆ ಬರಲಿಲ್ಲ ಮೇಡಮ್ ನೀವು ಅಂತ. ಸೊ ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಅಯ್ಯ ದೊಡ್ಡ ವೇದಿಕೆ ಇದೆ, ಬರ್ತೀನಿ, ಖಂಡಿತವಾಗಿ ಬರ್ತೀನಿ. ಸ್ವಲ್ಪ ಹಂತ ಹಂತವಾಗಿ ಎಲ್ಲ ಕಡೆ ಬರ್ತೀನಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಎಲ್ಲ ವಿದ್ಯಾರ್ಥಿಗಳಿಗೆ, ಎಲ್ಲ ಎಲ್ಲರೂ ಸಾಧಕರಿಗೆ ಅವ್ರಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಈ ವೇದಿಕೆಯಲ್ಲಿ 4500 ಮೊದಲನೇ ಹಂತದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಕೊನೆಯದಾಗಿ 1200 ವಿದ್ಯಾರ್ಥಿಗಳು ಪಾರ್ಟಿಸಿಪೇಟ್ ಸೆಲೆಕ್ಟ್ ಆಗಿದ್ದಾರೆ ಫೈನಲ್ ರೌಂಡಿಗೆ. ಸೊ ಅವ್ರಿಗೂ ಕೂಡ ಎಲ್ಲರೂ ನೆಕ್ಸ್ಟ್ ಬಾರಿ ಅವರು ಭಾಳ ವಿಶೇಷ ಪ್ರಯತ್ನದಿಂದ ಅವರು ಮುಂದಿನ ಬಾರಿ ಮತ್ತೆ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತ ನನಗೆ ಅನಿಸುತ್ತೆ. ಹಾಗಾಗಿ ಈ ಥರ ಎಲ್ಲ ಒಳ್ಳೆಯ ಸಾಮಾಜಿಕ ಸೋಷಿಯಲ್ ವರ್ಕ್ ಆಯಿತು, ಹಾಗೆಯೇ ಕಲಾವಿದರಿಗೆ ಪ್ರೋತ್ಸಾಹ ಮಾಡುವಂಥ ಕಾರ್ಯ ತಂದೆ ಹಾಗೂ ಅವರ ಮಾರ್ಗದರ್ಶನದಲ್ಲಿ ಕೂಡ ನಾವೆಲ್ಲರೂ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಪ್ರೋತ್ಸಾಹ, ಪ್ರೀತಿ, ವಿಶ್ವಾಸ ಹೀಗೆ ನಮ್ಮ ಮೇಲೆ ಇರಲಿ ಅಂತ ನಾನು ಕೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳುತ್ತಾ, ಪ್ಲೀಸ್ ಎಂಜಾಯ್. Thank you.
ಅಭಿಮಾನ.